ಕಾಂಗ್ರೆಸ್ ಹೆಂಡ್ರಿಗೆಲ್ಲ ನಮಸ್ಕಾರ ಇವತ್ತು ನಮ್ಮ ಶಫೀಕ್ ಎಕ್ಸ್ ಕೌನ್ಸಿಲರ್ ದುಡ್ಡು ಬಗ್ಗೆ ಮಾತನಾಡಿದ್ದಾರೆ ಮನೆಯಲ್ಲಿ ವಿಯಲ್ಲಿ ಅವ್ರು ತಗೊಂಡಿದ್ದಾರೋ ತಗೊಂಡ್ರೆ ಅವರು ಎಕ್ಸ್ ಎಮ್ ಎಲ್ ಎ ಕೃಷ್ಣಾರೆಡ್ಡಿ ಅವರೇ ಮಾತನಾಡಿದ್ದಾರೆ ಅವ್ರಿಗೆ ಗೊತ್ತು ಎಲ್ಲ ಚಿಂತಾಮಣಿಗೆ ಗೊತ್ತು ಅವ್ರ ಹತ್ರ ಯಾರು ನಮ್ಮ ಮೈನಾರ್ಟಿಸು ಯಾರು ಹೋಗಿ ಅವ್ನು ಕರೆಯಲಿಲ್ಲ ಅವರೇ ಅವ್ರ ದುಡ್ಡುಕೋಸ್ಕರ ಬಂದು ನಮ್ಮ ಹತ್ರ ಬೇಡ್ಕೊಂಡಿದ್ದು ಆವಾಗ ನಮ್ಮ ಚೋಲ್ಟ್ರಿ ಇದೇ ಜಾಗದಲ್ಲೇ ಕೂತ್ಕೊಂಡು ಮಾತನಾಡಿ ಇದೇ ನಮ್ಮ ಮನೆಯಿಂದ ದುಡ್ಡು ತಗೊಂಡೋಗಿದ್ದು ಇದು ಹೇಳ್ತಾ ಇರೋದು ಸುಧಾಕರ್ ರೆಡ್ಡಿ ಮೇಲೆ ಹೇಳ್ತೀರಾ ಸುಧಾಕರ್ ರೆಡ್ಡಿಗೆ ಇದು ಗಮನ ಅವ್ರ ಗಮನಕ್ಕೆ ಇಲ್ಲ ಈ ಸಬ್ಜೆಕ್ಟಲ್ಲಿ ಅವ್ರು ಇಲ್ಲವೇ ಇಲ್ಲ ಸುಧಾಕರ್ ರೆಡ್ಡಿ ಅವ್ರು ಇಲ್ಲವೇ ಇಲ್ಲ ಅವ್ರಿಗೆ ಗೊತ್ತೇ ಇಲ್ಲ ನಾವು ಮೈನಾರಿಟಿ ಲೀಡರ್ಸು ನಮ್ಮ ಚಿಂತಾಮಣ ತಾಲೂಕಲ್ಲಿ ಮುಖಂಡರು ಎಲ್ಲ ಸೇರಿ ನಾವು ಇದು ಮಾಡಿ ಕೊಟ್ಟಿರೋದು ಅದು ನಿಮ್ಮ ಹೃದಯದಲ್ಲಿ ನೆ ನೆನಪಿಸ್ಕೊಳ್ಳಿ ರಾತ್ರಿ ಮಲ್ಕೊಂಡಾಗ ಜ್ಞಾಪಕ ಮಾಡಿಕೊಳ್ಳಿ ಎಷ್ಟು ತಗೊಂಡೋಗಿ ಏನು ಮಾಡಿದಿರಿ ಅಂತ ಇದು ಇದು ಎಷ್ಟು ದುಡ್ಡು ಅಂತ ನಿಮಗೆ ಎಷ್ಟು ಈಗ ಈಗ ಇಷ್ಟು ತನಕ ನಮ್ಮ ಪಾರ್ಟಿನಲ್ಲಿ ಬಂದು ಎಷ್ಟು ದುಡ್ಡು ತಗೊಂಡೋಗಿದ್ದರೆ ನಿಮಗೆ ಗೊತ್ತು ನೀವು ನಮ್ಮ ಹತ್ರ ಯಾರು ಬಂದು ನಿಮ್ಮನ್ನು ಕೇಳಲಿಲ್ಲ ನಮ್ಮ ಮೈನಾರ್ಟಿ ಲೀಡರ್ ಆಗಲಿ ನಮ್ಮ ತಾಲೂಕು ಲೀಡ್ರಿಗೆ ಯಾರೂ ಕೇಳಿಲ್ಲ ನಿಮ್ಮ ಕಷ್ಟಕ್ಕೆ ನೀವು ಬಂದು ನೀವು ಹೋಗಿ ನೀವು ಇದು ಮಾಡಿರೋದು ಇದೆಲ್ಲ ಮಾಡ್ತಾ ಇರೋದು ನಿಮ್ಗೆ ಸರಿ ಇಲ್ಲ ಮುಂದಿನ ದಿನಗಳಲ್ಲಿ ನಿಮಗೆ ಇದು ಶೋಭೆ ತರಲ್ಲ ನೀವು ಯಾವತ್ತಾಗಲಿ ರಾಜಕೀಯವಾಗಿ ನಮ್ಮ ಮೈನಾರ್ಟಿಸ್ ಬಗ್ಗೆ ಮೈನಾರ್ಟಿ ಲೀಡ್ಸ್ ಜನ ನಾವು ಇದ್ದೀವಿ ಎಲ್ಲರಿಗೂ ಗೊತ್ತು ನಿಮ್ಮ ಬಗ್ಗೆ ನಮ್ಮ ತಾಲೂಕೆಲ್ಲ ಗೊತ್ತು ನೀವೇನು ಮಾಡ್ತಾಯಿದ್ದೀರಿ ಅಂತ